ಪಾಂಡವಪುರ ಪುರಸಭೆಯಲ್ಲಿ ದಿನಗೂಲಿ ನೌಕರರಾಗಿ ಕೆಲಸ ನಿರ್ವಹಿಸುತ್ತಿರುವ ಲಕ್ಷ್ಮೀನಾರಾಯಣ ಅವರು ಪಟ್ಟಣದ ನಿವಾಸಿ ಸೋಮಾಚಾರಿ ಅವರಿಂದ ಖಾತೆ ಮಾಡಿಸಿಕೊಡಲು 3,000 ರೂಪಾಯಿ ಲಂಚ ಪಡೆದಿರುವುದನ್ನು ವಿರೋಧಿಸಿ ಪುರಸಭೆ ಜೆಡಿಎಸ್ ಸದಸ್ಯ ಚಂದ್ರು ನೇತೃತ್ವದಲ್ಲಿ ಸಾರ್ವಜನಿಕರು ಪುರಸಭೆ ಮುಖ್ಯಾಧಿಕಾರಿ ವೀಣಾ ಅವರಿಗೆ ಪ್ರಶ್ನಿಸಿ ಲಂಚ ಸ್ವೀಕರಿಸಿರುವ ಲಕ್ಷ್ಮೀನಾರಾಯಣ ವಿರುದ್ಧ ಕ್ರಮ ಜರುಗಿಸುವಂತೆ ದೂರು ಸಲ್ಲಿಸಿದರು.
ದುಡ್ಡು 1,500 ರೂಪಾಯಿ ಖಾತೆದಾಯ್ತದೆ ಅಂತ ಅಂದರು. ಆಯಿತು ತಗಪ್ಪ ಅಂದೆ. ಆಮೇಲೆ ನಮಗೆ 2,000 ಕೊಡೋಣ ಅಂದರು. ಆಯಿತು ಕೊಡ್ತೀನಿ ಮಾಡಿಕೊಡಪ್ಪ ಅಂದೆ. 3 ತಿಂಗಳಾದ್ರೂ ಮಾಡಿಕೊಟ್ಟಿಲ್ಲ ಸರ್. ಫೋನ್ ನಂಬರ್ ಕೊಟ್ಟವ್ರೆ, ಫೋನ್ ನಂಬರ್ ಕೊಟ್ಟರೆ ಒಂದಪ್ಪ ರಿಂಗ್ ಆಯ್ತದೆ, ಸ್ಟಾಪ್ ಆಯ್ತದೆ, ಒಂದಪ್ಪ ರಿಂಗ್ ಆಯ್ತದೆ, ಸ್ಟಾಪ್ ಆಯ್ತದೆ. ಬಂದೇಟ್ಗೆ ಇಂಜಿನಿಯರ್ ತಗೋದೆ, ಇಂಜಿನಿಯರ ಪ್ಲಾಟಿಗೆ ಕರ್ಕೋಗ್ಬೇಕು, ಇದಕ್ಕೆ ಕರ್ಕೋಗ್ಬೇಕು. ಆಯಿತು ತರ್ತೀನಿ, ಕರ್ಕೊಬರ್ತೀನಿ, ಕರ್ಕೊಬರ್ತೀನಿ, ಬರ್ತಾವ್ರೆ ಸರ್.
ಪುರಸಭೆಯ ಸಿಬ್ಬಂದಿ ಲಕ್ಷ್ಮೀನಾರಾಯಣ ಅವರು ಖಾತೆ ಮಾಡಿಸಿಕೊಡುತ್ತೇನೆಂದು ಪಟ್ಟಣದ ನಿವಾಸಿ ಸೋಮಾಚಾರಿ ಅವರಿಂದ 3,000 ರೂಪಾಯಿ ಲಂಚ ಸ್ವೀಕರಿಸಿದ್ದಾರೆ. ಈ ಬಗ್ಗೆ ಕ್ರಮ ಜರುಗಿಸಬೇಕು ಎಂದು ಪುರಸಭೆಯ ಸದಸ್ಯ ಚಂದ್ರು ಅವರು ಸ್ಥಳಕ್ಕೆ ಲಂಚ ಪಡೆದ ಲಕ್ಷ್ಮೀನಾರಾಯಣ ಅವರನ್ನು ಕರೆಸಿಕೊಂಡು ವಿಚಾರಿಸಿದಾಗ ಹಣ ಪಡೆದಿರುವುದಾಗಿ ಒಪ್ಪಿಕೊಂಡ ಹಿನ್ನೆಲೆಯಲ್ಲಿ ಪುರಸಭೆಯ ಸದಸ್ಯ ಚಂದ್ರು ಹಾಗೂ ಖಾತೆದಾರ ಸೋಮಾಚಾರಿ ಅವರು ಮುಖ್ಯಾಧಿಕಾರಿ ವೀಣಾ ಅವರಿಗೆ ದೂರು ಸಲ್ಲಿಸಿದ್ದಾರೆ.